ಕಂದ ಮತ್ತು ಮುತ್ತು ಮುತ್ತು ಮಾತು ಮುತ್ತು ನಿನ್ನ ಮುತ್ತು ಕಂದ ಮತ್ತು ಜೊತೆಯಾಗಿ ಹಿತವಾಗಿ ಸೊಗಸಾದ ಹಿತವಾಗಿ ಬಾಳೆಲ್ಲ ರಂಗೇರಿದೆ.
ಏನಿವತ್ತು ಮಲಗಿರೋ ನರ ಎಲ್ಲ ನೆಟ್ ನೆಟ್ಟಗ್ ನಿಂತ್ಕೊಬಿಟ್ಟವೆ ಅಂತ ಕಾಣ್ತದೆ. ಆಡ್ಗಿಡ್ ಜೋರಾಗಿ ಆಡ್ತಾ ಇದ್ದೀರಲ್ಲ, ಏನ್ ಸಮಾಚಾರ?
ಸಮಾಚಾರ ಇದೆ ಕಣೆ, ನೀನ್ ಬಂದಿದೀಯಲ್ಲ, ಬಂದಿರೋದು ಬರಗಾಲ, ನೆಟ್ಗಾಕು ನೀನ್ ಸೊಟ್ಗಾಲ ಅಂದಂಗೆ.
ಆ ಆ
ಏನಮ್ಮಿ ನಿನ್ ಕದರು, ಏನಮ್ಮಿ ನಿನ್ ಕಲರು, ಹೊಟ್ಟೆಗಿಟ್ಟಿಲ್ಲ ಅಂದ್ರೂ ಜುಟ್ಗೆ ಮಲ್ಗಿ ಬೇಕು ಅನ್ನೋ ಅದೇ ಗ್ಯಾಪ್ತಿಗೆ ಬಂದ್ಬಿಡ್ತು.
ನೋಡಿ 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 ದಣಿ, ನೀವ್ ಈ ತರ ಎಲ್ಲ ಬಡವ್ರ ಬಗ್ಗೆ ಮಾತಾಡಿದ್ರೆ ನನಗೆ ಸ್ವಲ್ಪನೂ ಇಷ್ಟ ಆಗಲ್ಲ. ಅಲ್ಲ, ಶ್ರೀಮಂತರು ಬೇಕಾದ್ರೆ ಹೇಗ್ ಬೇಕಾದ್ರೂ ಇರ್ಬೋದು, ಆದ್ರೆ ಬಡವರು ಸ್ವಲ್ಪ ಸಿಂಗಾರ ಮಾಡ್ಕೊಂಡ್ಬಿಟ್ರು ಬಾಯಿಗೆ ಬಂದಂಗೆ ಮಾತಾಡ್ತೀರಾ. ಬಡವ್ರು ಹೀಗೆ ಇರ್ಬೇಕು ಹಾಗೆ ಇರ್ಬೇಕು ಅಂತ ನಿಮ್ಮಂತ ಶ್ರೀಮಂತ್ರೆ ಬಡವ್ರನ್ನ ತುಳಿತಾ ಇರೋದು. ಇನ್ನೊಂದ್ಸತಿ ನನ್ ಬಗ್ಗೆ ಹಾಗೆಲ್ಲ ಮಾತಾಡ್ತು ಅಂತಂದ್ರೆ ನಿಮ್ ಜೊತೆ ನಾನ್ ಮಾತೇ ಆಡಲ್ಲ.
ಮೇ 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 ಬಾರಮ್ಮಿ, ಯಾರಮ್ಮಿ ನೀನ್ ಬಾಯಿಗೆ ಬೆಟ್ ಮಾಡ್ದವ್ರು? ಕರಿಯಮ್ಮಿ ಅವಳ ಹಂಗೆ.
ಏನು ಪಂಚೆ ಗಿಂಚೆ ಎತ್ಕೊ ಬರ್ತಾ ಇದ್ದೀರಾ?
ಮತ್ತ ಏನು ಇಲ್ಲ, ಹಂಗೆ ಹಾಕಿ ಬೀಳ್ತೀನಂದೆ ಅಷ್ಟೇ.
ಏನ್ ಮಾಡ್ತೀರಾ ಅವಳನ್ನ? ನೀವು ಬಂದಿದ್ ರಪ್ಸ ನೋಡಿ ಕೆಡವಾಕಂಡ್ ಏನೋ ಮಾಡ್ತೀರಾ ಅನ್ಕಂಡೆ.
ಆಹಾ, ವಾರೇ ವಾ, ಕೇಸರಿ ಬಾತ್ ಏನ್ ವರ್ಷ ಬೇರೆ ರೀತಿನೇ ಇದೆಯಲ್ಲ, ಏನ್ ಸಮಾಚಾರ?
ಅಯ್ಯೋ, ಕತೆ ಮುಗಿದು ಕಾದಂಬರಿನೂ ಶುರುವಾಗೋಂತ ಟೈಮು. ಮಾವ
ಸಿಂಗಾರಿ, ನಾನು ನಿಮ್ಮ ಮಾವನ, ನೀನು ನಾನು ಮಾವ ಅಂದ್ಮೇಲೆ ನೆಟ್ಟಿಗೆ ನಿಂತು ಮೊಲ್ಲಾಗ್ರ ಬಂದು ಜೊಲ್ ಸುರ್ಸೋದಂತೂ ಗ್ಯಾರಂಟಿ.
ಆ ಆ.
ಸಿಂಗಾರಿ, ನೀ ಸಿಡ್ಕೊಲ್ಲ ಅಂದ್ರೆ ಒಂದ್ ಮಾತು ಹೇಳ,
ಅಯ್ಯೋ, ಒಂದು ಮಾತು ಯಾಕೆ ನೂರ್ ಮಾತು ಬೇಕಾದ್ರೂ ಕೇಳು ಮಾವ. ಸೊಟ್ಗಿರೋ ನರನೇ ನಮ್ಮ ಮಾತು ಕೇಳೋದಿಲ್ಲ ಅಂತಂದ್ಮೇಲೆ ನಿನ್ ಮಾತಿಗೆ ನಾನ್ ಯಾಕೆ ಸಿಡ್ಕಾಡ್ಲಿ? ನನ್ನ ಬಾಳನ್ನ ಬಂಗಾರ ಮಾಡೋ ಅಂತ ಬಂಗಾರದ ಮನುಷ್ಯ ಅದ್ ಎಲ್ಲಿದನೋ ಏನೋ, ಹೋಗಿ ಮನೇಲಿ ಮಲಗಿಲ್ಕೊಂಡವನೋ ಏನೋ. ಹೇಳ್ ಮಾವ, ಅದೇನೋ ಕೇಳ್ತೀನಿ ಅಂದಲ್ಲ ಹೇಳು.
ಒಗ್ಗರಣೆಗೆ ಹಾಕಿ ಸಾಸಿವೆ ಕಾಳಂಗ್ ಸಿಡಿತೀಯಲ್ಲ ಮೇ, ಒಂದಲ್ಲ ಅಂದ್ಬಿಟ್ಟು ಒಂಬತ್ ಮದುವೆ ಆದಿ. ಮೊದಲನೇ ಒಳ್ಳ ಒಮರಿಗೆಲ್ಲಿಂದ ಕಟ್ಕೊ ಬಂದಿ, ಎರಡನೇ ಒಳ್ಳ ಎಡಗ್ನಳ್ಳಿಯಿಂದ ಕಟ್ಕೊ ಬಂದಿ, ಮೂರನೇ ಒಳ್ಳ ಮಲ್ಲೂರಿಂದ ಕಟ್ಕೊ ಬಂದಿ, ನಾಲ್ಕನೇ ಒಳ್ಳ ನಾಗಮಗಲದಿಂದ ಕಟ್ಕೊ ಬಂದಿ, ಐದನೇ ಒಳ್ಳಿಂದ ಆರನೇ ಕರ್ಕೊ ಬಂದಿ ಆರು ವೇಳಿಲಿ, ಆರನೇ ಒಳ್ಳ ಅದು ಯಾವ್ದೋ ಊರು ಹೆಸ್ರೇನೆ ಬತ್ತಿಲ್ವಲ್ಲ,
ಆ ಆರೋಳಿ ಆ ಆ ಅಯ್ಯೋ, ಮೈಕ್ ಎಟ್ಕಿಟ್ಕೊಬಿಟ್ಟ ಈ ಮಕ್ಕೆ.
ಮಲ್ಲೂರು ಅಂತಾರ.
ಆ
ಏಳನೇ ಒಳ್ಳಿಂದ ಎಪ್ಪತ್ತೇಳು ಮನೆ ಪಕ್ಕ ಮಾದಪ್ಪನ ಬೆಟ್ಟದ ಪಕ್ಕ ಅಲ್ಲೊಂದು ಊರದ, ಆ ಊರ ಹೆಸರು ನನಗ್ ಬರಲ್ಲ.
ಆ ಆ ಆ ಎಂಟನೇಳು
ಎಂಟನೇ ಅವಳು ಇಲ್ಲೇ ನಮ್ ಲಿಂಗಾಬದಿ ಪಾಳ್ಯ,
ಒಂಬತ್ತನೇಳು
ಒಂಬತ್ತನೇ ಅವಳು ಅವಳು ಇಲ್ಲೇ ನಮ್ಮೂರ್ ಪಕ್ಕದೂರು.
ಏಳು. ಯಾವೂರು ಯಾವೂರು
ಹಾ ಊರ ಊರ ಊರ
ಎಂತದ?
ಹತ್ತನೇವಳು ನೀನೇ ಕಡಪ್ ಫೈನಲು ಮೈಸೂರು ಮಲ್ಗ.
ಹತ್ನೇಳು ನಾನೇನ ನಾನೇ ಸಿಗಾಕಬೇಕಾಯ್ತಾ ಮಾವ? ನನ್ನನ್ನ ಇದಾಗ್ತೀಯ ಅಂತ ಕೇಳ್ತಾ ಇದೆಯಲ್ಲ, ಇದಷ್ಟೇ ಸಾಕ, ಅದು ಬ್ಯಾಡ್ವಾ?
ಇದಾಗ ನೋಡು, ಅದೇ ಹಾಗೆ ಇತ್ತ.
ನನಗೂ ಅದೇ ಡೌಟು ಮಾವ. ಇದಾಗ್ಬಿಟ್ಟು ಕೊನೆವರ್ಗೂನು ಬರೀ ಅದು ನೋಡ್ಕೊಂಡೇ ಇರಂಗಾಯ್ತದೇನೋ ನನ್ನ ಜೀವನ ಅಂತ. ನಿನ್ನ ನೋಡ್ತಾ ಇದ್ರೆ ಯಾವ ಮೋಟ್ರು ಕೆಲಸ ಮಾಡ್ತಾ ಇಲ್ವೇನೋ ಅನ್ನೋ ಫೀಲ್ ಬರ್ತಾ ಇದೆ ಮಾವ. ನಿನ್ನ ಮದ್ವೆ ಆಗಿ ನಾನು ಏನ್ ಮಾಡ್ಲಿ ಮಾವ? ನೀನು ಬೇಡ, ನಿನ್ ಸಾವಾಸನೂ ಬೇಡ ನಾನು.
ಮೇ ಸಿಂಗಾರಿ ಬಾಯಿಲೆ ಮಾತ್ ಮುಗಿಯಕ್ ಮೊದ್ಲು ಏನೇನೋ ಅರ್ಥ ಮಾಡ್ಕತೀಯಲ್ಲ. ನೀನ್ ಏನ್ ಕೇಳಿದ್ದು?
ಹ್ಮ್ ಏನಂತ ಹೇಳಕ್ ಬಂದೆ?
ನೀನ್ ಬಾಳ್ ಬಂಗಾರ ಮಾಡೋ ಮನ್ಸ ಬೇಕು ಅಂತ ತಾನೆ?
ಹೌದು.
ಬಾ ನನ್ನ ಬಾದಾಮಿ, ನೀನ್ ಬಾಳ್ ಬಂಗಾರ ಮಾಡೋ ಮನ್ಸ ನಾನೇ.
ಹಾ ಹಾ
ಈ ಗಂಡು ಗಲಿನ ಒಂದೇ ಒಂದ್ ಸಾರಿ
ಹಾ ಹಾ ಕೈ
ಆಹಾ
ಕೈ ತಾನೆ ಮಾವ, ಬಾ ಕೈ ಹಿಡ್ಕತೀನಿ, ಗಟ್ಟಿಯಾಗಿ ಹಿಡ್ಕತೀನಿ.
ಆ ಹೊಡಿತು ಕರೆಂಟು, ಹೊಡಿತು
ಏನಾಯ್ತು ಮಾವ?
ಕರೆಂಟ್ ಹೊಡಿತು ಅಂದಿ.
ಕರೆಂಟ್ ಹೊಡಿತಾ?
ಹಾ,
ನಾನು ಬರೀ ನಾನು ಬರೀ ಹಸಿ ಮರಕ್ ಮಾತ್ರ ಕರೆಂಟ್ ಹೊಡಿಯುತ್ತೆ ಅನ್ಕೊಂಡಿದ್ದೆ. ಪರವಾಗಿಲ್ಲ ಮಾವ, ಒಣಗೋಗಿರೋ ಬಡ್ಡೆಗೂ ಹೊಡಿತದೆ.
ಒಣಗಿರ ಮರ ಅಂದ್ಬಿಟ್ಟು ಒಲೆ ಗುರಿ ಹಾಕೋದು ಏನಾರು ಇದೆಯಾ? ಒಳಗಡೆ ಚಿಗುರ್ತೈತೆ ಕಬ್ಬನ್ ಚಿಗುರು, ನೋಡ್ತೀಯಾ?
ಬೇಡ ಬಿಡು ಮಾವ, ಆ ಕರ್ಮ ನಾನು ಯಾಕೆ ನೋಡನೆ, ಅದಲ್ಲೇ ಮಡಿಕ ಅಲ್ಲೇ ಚಿಗುರು ಕಳ್ಳಿ, ಅದು ನನಗ್ ಬೇಡ.